ರಾಷ್ಟ್ರಪತಿ ಭವನಕ್ಕೆ ತೆರಳ್ತಾ ಇರುವ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇನ್ನು ಒಂದು ಕಾಲು ಗಂಟೆ, ಒಂದು ಗಂಟೆ ಹದಿನೈದು ನಿಮಿಷ, ಸುಮಾರು ಅರವತ್ತು ಸಂಸದರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸುವುದಕ್ಕೆ. ಒಂದು ರೆಕಾರ್ಡ್ ಸೃಷ್ಟಿಯಾಗಿದೆ ರಾಷ್ಟ್ರ ರಾಜಕಾರಣದಲ್ಲಿ. ಎರಡು ಟರ್ಮ್ಗಳ ಎರಡು ಟರ್ಮ್ಗಳನ್ನು ಕಂಪ್ಲೀಟ್ ಮಾಡಿ ಮೂರನೆಯ ಟರ್ಮ್ಗೆ ಮತ್ತೊಮ್ಮೆ ಪ್ರಧಾನಿಯಾಗ್ತಾ ಇರುವವರು ನರೇಂದ್ರ ಮೋದಿ. ಆ ಮೂಲಕ ಪಂಡಿತ್ ಜವಾಹರ್ಲಾಲ್ ನೆಹರು ಸಾಧನೆಯನ್ನು ಸರಿಗಟ್ಟಿದ್ದಾರೆ.
ಸೋಮಣ್ಣ ಕಳೆದ ವರ್ಷವಷ್ಟೇ ಎರಡೆರಡು ಕಡೆ ಚುನಾವಣೆ ಸೋತಿದ್ರು. ಚಾಮರಾಜನಗರ
ಒಳ್ಳೆ ಟೈಮ್ ಬಂದರೆ ತುಂಬ ಒಳ್ಳೆ ಟೈಮ್ ಬರುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ ಇದೆ.
ಇನ್ನೇನು ಬಿ ಜೆ ಪಿಗೆ ಹೋಗ್ತಾರಾ ಅನ್ನುವ ಚರ್ಚೆಗಳು ಶುರುವಾಗಿದ್ವು.
ಒಂದೇ ಕಾರ್ನಲ್ಲಿ ಸೋಮಣ್ಣ, ಆರ್ ಅಶೋಕ್ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇವರಿಬ್ಬರಿಗೆ ಬಿಜೆಪಿ ಎರಡೆರಡು ಕಡೆ ಟಿಕೆಟ್ ಕೊಟ್ಟಿತ್ತು. ಎರಡೆರಡು ಕಡೆ ಟಿಕೆಟ್ ಕೊಟ್ಟಿದ್ದು ಇವರಿಬ್ಬರಿಗೆ, ಆರ್ ಅಶೋಕ್ಗೆ ಪದ್ಮನಾಭನಗರ ಮತ್ತು ಕನಕಪುರ, ಸೋಮಣ್ಣವರಿಗೆ ವರುಣ ಮತ್ತು ಚಾಮರಾಜನಗರ. ಆರ್ ಅಶೋಕ್ ಪದ್ಮನಾಭನಗರ ಗೆದ್ರು, ಕನಕಪುರ ಸೋತ್ರು. ಸೋಮಣ್ಣ ಎರಡೂ ಕಡೆ ಸೋತಿದ್ರು. ಆರ್ ಅಶೋಕ್ ವಿಪಕ್ಷ ನಾಯಕರಾದರೆ ಒಂದು ವರ್ಷ ಕಾಲ ರಾಜಕೀಯ ಒದ್ದಾಟದಲ್ಲಿದ್ದ ಸೋಮಣ್ಣ ತುಮಕೂರಿನಿಂದ ಗೆದ್ದು ಕೇಂದ್ರ ಸಚಿವರಾಗ್ತಾ ಇದ್ದಾರೆ. ಲಿಂಗಾಯತ ಕೋಟಾದಲ್ಲಿ ಒಬ್ಬರು, ಒಕ್ಕಲಿಗ ಕೋಟಾದಲ್ಲಿ ಇಬ್ಬರು. ಸಾಮಾನ್ಯವಾಗಿ ಇಷ್ಟು ದಿವಸ ಲಿಂಗಾಯತ ಕೋಟ ಅಂದರೆ ಅದು ಉತ್ತರ ಕರ್ನಾಟಕದ ಕಡೆ ಕೊಡಲಾಗ್ತಾ ಇತ್ತು, ದಾವಣಗೆರೆಯಿಂದ ಮೇಲ್ಗಡೆ ಅವರಿಗೆ. ಈ ಸಲ ಹಳೆ ಮೈಸೂರು ಭಾಗ. ಪ್ರಶಾಂತ್, ಎಲ್ಲೆಲ್ಲಿಂದ ಎಷ್ಟೆಷ್ಟು ಓಟ್ ಬಂದಿದ್ದಾವೆ ಅನ್ನೋದು ಮ್ಯಾಟ್ರ್ ಆಗುತ್ತಲ್ಲ?
ಡೆಫಿನೆಟ್ಲಿ ಮ್ಯಾಟ್ರ್ ಆಗುತ್ತೆ. ಮತ್ತು ನನಗನ್ಸುತ್ತೆ ಅಜಿತ್, ಒಂದು ಬಿ ಜೆ ಪಿ ಹೈಕಮಾಂಡ್ ಮೇಲೆ ಕೂಡ ಒತ್ತಡ ಇತ್ತು. ಲಿಂಗಾಯತರಂದರೆ ಯಡಿಯೂರಪ್ಪನವರ ಬೆಂಬಲಿಗರು, ಯಡಿಯೂರಪ್ಪನವ್ರು ಹೇಳಿದವರನ್ನೇ ಮಾಡೋದಾದರೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಇವರೆಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ನಡೆಸಿದರು.
ಎಸ್,
ನನಗನ್ಸುತ್ತೆ ಬಿ ಜೆ ಪಿ ಹೈಕಮಾಂಡ್ ಆ ಪ್ರಯತ್ನವನ್ನು ಮಾಡಿದೆ. ಪೂರ್ತಿ ನಾವು ಯಡಿಯೂರಪ್ಪನವ್ರ ಕೈಯಲ್ಲೇ ಅಥವಾ ಯಡಿಯೂರಪ್ಪನವರ ಮಕ್ಕಳ ಕೈಯಲ್ಲಿ ಪಾರ್ಟಿಯನ್ನು ಕೊಡ್ತಾ ಇಲ್ಲ.
ಒಂದು ನಿಮಿಷ ರೀ, ಸೋಮಣ್ಣವ್ರು ಮಾತಾಡ್ತಿದಾರಂತ ನಮ್ಮ ರಿಪೋರ್ಟರ್ ಮಂಜು ಜೊತೆಗೆ.
ಈ ತರ ಕೆಲಸ ಮಾಡೋರಿಗೆ ಒಂದು ಅವಕಾಶ ಗುರುತಿಸಿ ಕೊಟ್ಟಿದ್ದಾರಲ್ಲ, ಅದು ನಮಗೆ ತುಂಬ ಸಂತೋಷ ಅನಿಸ್ತಿದೆ. ನಾವೇನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಜನಕ್ಕೆ ಜನದ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಅವ್ರು ಕೆಲಸ ಮಾಡಿ ತೋರಿಸ್ತಾರೆ. ಒಂದು ಅವಕಾಶ ಕೊಟ್ಟಿದ್ದಾರೆ ಜನ ಅವ್ರಿಗೆ.
ಇವತ್ತು ಮಧ್ಯಾಹ್ನದವರೆಗೂ ಫೋನ್ ಬರುತ್ತೆ ಬರುತ್ತೆ ಅಂತ ಎಲ್ಲರೂ ಕಾಯ್ತಾ ಇದ್ರು. ನಿಮಗೂ ಅದೇ ಇದಿತ್ತಾ?
ಇಲ್ಲ, ಖಂಡಿತ ನಾವು ಫೋನ್ ಕಾಯ್ತಿರ್ಲಿಲ್ಲ. Because ನಮ್ಮ ಮಾವನವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ರಿಗೊಂದು ಎಂ ಪಿ ಸೀಟ್ ಕೊಟ್ಟರು, ಅದೇ ತುಂಬ ಸಂತೋಷ ಆಗಿತ್ತು. ಅಷ್ಟಕ್ಕೆ ನಾವು ಥ್ಯಾಂಕ್ಫುಲ್ ಆಗಿದ್ವಿ. ಬಟ್ ಇದು ಇನ್ನೂ ಒಂದು ಅವ್ರನ್ನ ಗುರುತಿಸಿ, ಅವ್ರ ಕೆಲಸ ಗುರುತಿಸಿ ಅವ್ರಿಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
Thank you.
Thank you.
ಇದು ಸೋಮಣ್ಣ ಅವರ ಸೊಸೆಯ ಮಾತು. ಕ್ಯಾಮ್ರಾ ಪರ್ಸನ್ ಮುನಿರಾಜ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಕೋಟಾದಲ್ಲಿ ಯಾರು ಸಚಿವರು ಕರ್ನಾಟಕದಿಂದ ಅನ್ನುವ ಚರ್ಚೆ ಬಂದಾಗ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್, ಬಿ ವೈ ರಾಘವೇಂದ್ರ ಹೆಸರುಗಳು ಜೋರಾಗಿ ಚರ್ಚೆ ಆಗ್ತಾ ಇತ್ತು. ಸೋಮಣ್ಣನವರ ಹೆಸರು ಮೆನ್ಷನ್ ಮಾಡಲಾಗ್ತಾ ಇತ್ತು. ಸೋಮಣ್ಣವರ ಹೆಸರು ಬಂದು ಹೋಗ್ತಿತ್ತು. ಆದ್ರೆ ಅಂತಿಮವಾಗಿ ಮಂತ್ರಿಗಿರಿ ಒಲದದ್ದು ಸೋಮಣ್ಣನವರಿಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.